ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಎರಡನೇ ಪ್ರೋಮೋ ಅಪ್ಲೋಡ್ ಮಾಡಿದ್ದಾರೆ. ಆ್ಯಂಡ್ ಈ ಒಂದು ಪ್ರೋಮೋದಲ್ಲಿ ಕಳಪೆ ಉತ್ತಮ ಬಗ್ಗೆ ಡಿಸ್ಕಷನ್ ಆಗ್ತಾ ಇದೆ. ಆ್ಯಂಡ್ ಕಳಪೆ ಈ ವಾರದ್ದು ಇಬ್ರಿಗೆ ಸಮ ಓಟ್ ಬಂದಿದೆ. ಅದು ತ್ರಿವಿಕ್ರಮ್ ಆ್ಯಂಡ್ ಚೈತ್ರ ಅವ್ರಿಗೆ. ಸಖತ್ ಶಾಕಿಂಗ್ ಆ್ಯಂಡ್ ಇಂಟ್ರೆಸ್ಟಿಂಗ್ ಅಂತ ಅನಿಸುತ್ತೆ. ಸೊ ತ್ರಿವಿಕ್ರಮ್ ಅವರು ಕಳಪೆ ಆಗಿರುವಂಥದ್ದು ಮೇ ಬಿ ಇಂಟೆನ್ಷನ್ಲಿ ಆದ್ರ ಅಥವಾ ಇಂಟೆನ್ಷನ್ಲಿ ಈ ವಾರ ಗೇಮ್ ಆಡಲಿಲ್ಲ ಅನ್ನೋದು ಕೂಡ ಒಂದು ಮ್ಯಾಟ್ರ್ ಆಗುತ್ತೆ. Because of ಅವ್ರು ಯಾವತ್ತೂ ಕೂಡ ಗೇಮ್ಗಳನ್ನ ಟಾಸ್ಕಲ್ಲಿ ಜಾಸ್ತಿ ಕಾಣಿಸ್ಕೊತಿದ್ದಂಥವ್ರು. ಸೊ ಇತ್ತೀಚಿನ ಕೆಲವು ಈ ವಾರಗಳಲ್ಲಿ ತೊಗೊಂಡ್ರೆ, ಅದರಲ್ಲೂ ಮುಖ್ಯವಾಗಿ ಈ ವಾರ ತೊಗೊಂಡ್ರೆ ಗೇಮಲ್ಲಿ ಅಷ್ಟೊಂದು ಆಸಕ್ತಿ ತೋರಿಸಲಿಲ್ಲ. ಆ್ಯಂಡ್ ಅವರಿಗೆ ಅವಕಾಶಗಳು ಕೂಡ ಅವರು ತೊಗೊಳ್ಳಿಕ್ಕೆ ಹಿಂದೇಟು ಹಾಕಿದ್ರು ಅಂತ ಅನಿಸುತ್ತೆ. ಗೊತ್ತಿಲ್ಲ ಏನಕ್ಕೆ ಅಂತ. ಡಿಮ್ಯಾಂಡ್ ಮಾಡ್ಬೋದಾಗಿತ್ತು, ಸೊ ನಾನು ಆಡ್ತೀನಿ ಅನ್ನೋದಕ್ಕೂ, ಬಟ್ ಗೇಮಲ್ಲಿ ಕಾಣಿಸ್ಕೊತಾ ಇಲ್ಲ. ಆ್ಯಂಡ್ ಇತ್ತೀಚಿನ ಓನ್ಲಿ ಈ ವಾರ ಅಂತಲ್ಲ, ಕೆಲವು ವಾರಗಳಿಂದ ನೋಡ್ತಾ ಇದ್ರೆ ಟಾಸ್ಕ್ಗಳಲ್ಲಿ ಅಂತ ಒಂದು ಪರ್ಫಾರ್ಮೆನ್ಸ್ ಬರ್ತಾ ಇಲ್ಲ. ಆ್ಯಂಡ್ ಸೊ ಕೆಲವೊಂದು ಎಂಟರ್ಟೈನ್ಮೆಂಟ್ ಅಂತ ಬಂದಾಗ ಕೂಡ ಅವ್ರದ್ದು ಅಷ್ಟೊಂದೇನು ಪಾಲಿಲ್ಲ ಸ್ಟಾರ್ಟಿಂಗಿಂದ ತೊಗೊಂಡ್ರು ಕೂಡ. ಬಟ್ ಒಂದು 2-3 ವಾರದಿಂದ ಸಿಕ್ಕಾಪಟ್ಟೆ ಡೌನ್ ಆಗಿದ್ದಾರೆ. ಆ್ಯಂಡ್ ಟಾಸ್ಕ್ ಅವರಿಗೆ ಹೊಂದ್ಕೊಳ್ಳೋ ರೀತಿಯಲ್ಲಿ ಟಾಸ್ಕ್ ಕೂಡ ಬರ್ತಾ ಇಲ್ವೋ ಏನೋ ಗೊತ್ತಿಲ್ಲ. ಬಟ್ ಅವ್ರದ್ದು ಆಸಕ್ತಿನೇ ಎಲ್ಲೋ ಒಂದು ರೀತಿಯಲ್ಲಿ ಲೋ ಆಗಿದೆ ಅಂತ ಕ್ಲಿಯರಾಗಿ ಗೊತ್ತಾಗ್ತಿದೆ. ಆ್ಯಂಡ್ ಈ ಒಂದು ಕಳಪೆ ಅವರಿಗೆ ಅವಶ್ಯಕತೆ ಇತ್ತು ಅಂತ ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಒಂದು ಚೇಂಜ್ ಓವರ್ ಬೇಕಾಗುತ್ತೆ. ಓಕೆ, ಸೊ ಆ ಒಂದು ಚೇಂಜ್ ಓವರ್ ಮೇ ಬಿ ಇವಾಗ ಸಿಗಬಹುದೇನೋ ಅಂತ ಅನ್ಕೊತೀನಿ. ಆ್ಯಂಡ್ ಇನ್ನು ಚೈತ್ರ ಅವಮ್ಮ ಅಂತೂ ಕಳಪೆ ಒಂದು ರೀತಿಯಲ್ಲಿ ಅವ್ರಿಗೆ ಅಭ್ಯಾಸ ಆಗೋಗ್ಬಿಟ್ಟಿದೆ. ಸೊ 2 ವಾರಕ್ಕೊಂದ್ಸರಿ ಹೋಗಿ ಬಂದಿಲ್ಲ ಅಂತಂದರೆ ಅವ್ರಿಗೆ ಆಗ್ತಾ ಇಲ್ಲ. ಅಟ್ಲೀಸ್ಟ್ ಹೊರಗೆ ಹೋಗಿಲ್ಲ ಅಂದ್ರೂ, ಒಳಗಡೆ ಹೋಗಿಲ್ಲ ಅಂತಂದ್ರೆ ಹೊರಗಡೆ ಆದರೂ ಒಂದು ಕಡೆಗೆ ಎಲ್ಲಾದರೂ ಬಂದು ಹೋಗ್ತಾ ಇರ್ತಾರೆ. ಓಕೆ, ಸೊ ಆ ರೀತಿಯಲ್ಲಿ ಅವ್ರದ್ದೊಂದು ಇರೋದ್ರಿಂದ ಸೊ ಅವ್ರಿಗೆ ಕಳಪೆ ಖಂಡಿತವಾಗ್ಲೂ ಸಿಗಲೇಬೇಕಿತ್ತು, ಅದು ಸಿಕ್ಕೇ ಸಿಕ್ಕಿದೆ. ಇದ್ಬಿಟ್ಟು ನನಗೆ ಪರ್ಫಾರ್ಮೆನ್ಸ್ ಮಾಡದೇ ಇರೋರು ಅಂತಂದರೆ ಮೇ ಬಿ ಧನರಾಜ್ ಅವ್ರು ಕೂಡ ಇರ್ಬೋದು, ಅವ್ರು ಕೂಡ ಇರ್ಬೋದಾಗಿತ್ತು. Because of ಈ ವಾರ ಈ ಟೀಮ್ ಏನಿದೆ ಕಂಪ್ಲೀಟಾಗಿ ವಾಶ್ಔಟ್ ಆಗಿ ಹೋಗಿದೆ ಪರ್ಫಾರ್ಮೆನ್ಸು ಅಂತ ಬಂದಾಗ. ಸೊ ಅದರಲ್ಲಿ ಒಂದೆರಡು ಗೇಮ್ ಹಾಳಾಗಿರೋವಂಥದ್ದು ಯಾರು ಚೈತ್ರ ಅವರಿಂದನೇ. ಫಸ್ಟ್ ಒಂದು ಗೇಮಲ್ಲಿ ಆ ಒಂದು ಏನು ಡ್ರಮ್ದಿತ್ತು, ಸೊ ಅದರಲ್ಲಿ ಇವರೇ ಪರ್ಫಾರ್ಮೆನ್ಸೇ ಇಲ್ಲ. ಪರ್ಫಾರ್ಮೆನ್ಸ್ ಇಲ್ಲ ಅನ್ನೋದಕ್ಕಿಂತ ಗೇಮ್ ಹಾಳಾಗಿರೋದ್ರಿಂದ ಇವರಿಂದನೇ. ಸೊ ಆದ್ದರಿಂದ ಕಳಪೆ ಖಂಡಿತವಾಗ್ಲೂ ಬರಬೇಕಾಗಿತ್ತು. ಆ್ಯಂಡ್ ನನಗೆ ತ್ರಿವಿಕ್ರಮ್ದು ಎಲ್ಲ ಇದೆ, ಕೆಪಾಸಿಟಿ ಇದೆ, ಕೆಪಬಿಲಿಟಿ ಇದೆ, ಎಲ್ಲ ಇದೆ. ಬಟ್ ಯಾಕೆ ಅಷ್ಟೊಂದು ಅಂಡರ್ ಪರ್ಫಾರ್ಮ್ ಮಾಡ್ತಿದ್ದಾರೋ ಅರ್ಥ ಆಗ್ತಿಲ್ಲ ನನಗೆ. ಮೇ ಬಿ ಅವ್ರದ್ದೇನಾದ್ರು ಸ್ಟ್ರಾಟಜಿ ಇರ್ಬೋದಾ, ಏನಿರ್ಬೋದಾ ಅಂತ ಗೊತ್ತಿಲ್ಲ. ಬಟ್ ತುಂಬ ಅಂಡರ್ ಪರ್ಫಾರ್ಮ್ ಮಾಡ್ತಿದ್ದಾರೆ 2-3 ವೀಕ್ಸಿಂದ, ಗೊತ್ತಿಲ್ಲ ಏನಾಗ್ತಿದೆ ಅಂತ. ಆ್ಯಂಡ್ ಅವ್ರು ಕೆಲವು ಸ್ಪರ್ಧಿಗಳ ಮುಂದೆ ಇನ್ನೂ ಸ್ವಲ್ಪ ಓಪನ್ ಅಪ್ ಆಗಬೇಕು. ಅದರಲ್ಲೂ ಮುಖ್ಯವಾಗಿ ರಜತ್ ಅವ್ರ ಮುಂದೆ ಆ್ಯಂಡ್ ಮಂಜು ಅವ್ರ ಮುಂದೆ ಎಲ್ಲೋ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೋಗ್ತಿದ್ದಾರೆ ಅಂತ ಕ್ಲಿಯರಾಗಿ ಗೊತ್ತಾಗ್ತಿದೆ. ಬಟ್ ಆ ಒಂದು ಅಡ್ಜಸ್ಟ್ಮೆಂಟ್ನ ಬಿಟ್ಟು ಸೊ ಅಗ್ರೆಸಿವ್ ಆಗಿ ಆಡಬೇಕಾಗತ್ತೆ. ಸೊ ಅದು ಅವ್ರು ಯಾಕೋ ಮಾಡ್ತಾ ಇಲ್ಲ. ಮೇ ಬಿ ಅವ್ರಿಗೆ ಅದು ಬ್ಯಾಕ್ ಫೈರ್ ಆಗ್ಬೋದೇನೋ ಗೊತ್ತಿಲ್ಲ. ಓಕೆ, ಸೊ ಇದಾದಮೇಲೆ ಚೈತ್ರ ಆ್ಯಂಡ್ ಅವ್ರದ್ದು ಕಳಪೆ ತಗೊಳ್ಳೋ ಟೈಮಲ್ಲಿ ಕೆಲವೊಂದು ಮಾತುಗಳು ಬರುತ್ತೆ. ನನಗೆ ಗೊತ್ತಿದೆ ಯಾಕೆ ನನಗೆ ಕಳಪೆ ಕೊಡ್ತಾ ಇದ್ದೀರಾ ಅಂತ ಒಂದು ವಾಯ್ಸ್ ಮಾಡ್ಯುಲೇಷನ್ ಇದೆಯಲ್ಲ, ಈ ಪಾಲಿಟಿಷಿಯನ್ಗಳು ಮಾಡ್ತಾರಲ್ಲ, ಸೊ ಆ ರೀತಿನಲ್ಲಿ ಮಾಡಿದಾಗೆಲ್ಲ ಕಿರಿಕಿರಿ ಅಂತ ಅನಿಸುತ್ತೆ. ನೀವಮ್ಮ ಏನು ದೊಡ್ಡ ಕಿಲಾಡಿ, ಇವಳಿಗೆ ಟಾರ್ಗೆಟ್ ಮಾಡಿ ಮನೆಯಿಂದ ಸುಮ್ಮನೆ ಅನ್ನೆಸೆಸರಿ ಹೊರಗಡೆ ಹಾಕಲಿಕ್ಕೆ ಆಡೋದೇ ಇಲ್ಲ. ಫಸ್ಟ್ ಆಫ್ ಆಲು ಆಡಿರೋ ಗೇಮ್ನೇ ಹಾಳು ಮಾಡ್ತಾರೆ. ಆಮೇಲೆ ಟಾಸ್ಕ್ ಕೊಟ್ಟಿಲ್ಲ ಅಂತ ಬೇರೆ ನಿನ್ನೆ ಎಪಿಸೋಡ್ಲಿ ದೊಡ್ಡ ಹೈಡ್ರಾಮಾ ಅದು. ಕೊಟ್ಟಿರುವಂಥ ಟಾಸ್ಕ್ ನೆಟ್ಟಿಗೆ ಆಡೋಕ್ಕೆ ಬಂದಿಲ್ಲ ಅಂತಂದರೆ ಈ ಒಮ್ಮನ್ನ ಕೊಟ್ಬಿಟ್ಟು 2-3 ಟಾಸ್ಕ್ ಹಾಳು ಮಾಡ್ಕೋಬೇಕಾ?
ಅದರಲ್ಲಿ ಡ್ರಾಮಾಗಳು ಬೇರೆ, ಟಾಸ್ಕ್ ಕೊಡೋದಿಲ್ಲ, ಆಡ್ತೀನಿ ಅಂದರೆ ಆಡೋಕೆ ಕೊಡೋದಿಲ್ಲ, ಉಸ್ತುವಾರಿ ಕೊಡ್ತಾರೆ, ಹಂಗೆ ಹಿಂಗೆ ದೊಡ್ಡ ಡ್ರಾಮಾ ಮಾಡಿದ್ರು. ನಿನ್ನೆ ಅದು ಎಪಿಸೋಡ್ ನೋಡಿ ಸರಿಯಾಗಿ ಕೋಪ ಬಂದಿದ್ದು ನನಗೆ. ಕೊಟ್ಟಾಗ ನೆಟ್ಟಗೆ ಆಡೋದಿಲ್ಲ, ಅದಾದಮೇಲೆ ಡ್ರಾಮಾಗಳು ಬೇರೆ, ಅವ್ರ ಮುಂದೆ ಹೋಗ್ಬಿಟ್ಟು ಇವ್ರ ಮುಂದೆ ಕಳಪೆ ಕೊಡ್ತಾರೆ ಅಂತ ಭಯ ಬೇರೆ. ಕೊನೆಯಲ್ಲಿ ಬಂದ್ಬಿಟ್ಟು ಇಲ್ಲಿ ಹೆಂಗೋ ಬಂದು ಜೈಲಿಗೆ ಹಾಕಿದ್ದಾರೆ, ಇಬ್ಬರು ಬಂದ್ಬಿಟ್ಟು ಜೈಲಿಂದ ಹೊರಗಡೆ ಬರ್ತೀವಿ, ಹಾಗೆ ಬರ್ತೀವಿ, ಹೀಗೆ ಬರ್ತೀವಿ ಅಂತ ಹೇಳ್ಬಿಟ್ಟು ನಾಟಕಗಳೆಲ್ಲ ಮಾಡ್ತಿದ್ದಾರೆ. ಜಸ್ಟ್ ಹಂಗೆಲ್ಲ ಹೊರಗಡೆ ಬಂದ್ಬಿಟ್ರೆ ಉಗಿತಾರೆ ಅಷ್ಟೇ, ರೂಲ್ಸ್ ಬ್ರೇಕ್ ಮಾಡಿದ್ರೆ. ಅದು ಕ್ಯಾಪ್ಟನ್ ಜವಾಬ್ದಾರಿ ಇರ್ಬೋದು, ಬಟ್ ಆದರೆ ರೂಲ್ ಅದು ಬಿಗ್ ಬಾಸ್ ರೂಲು, ಜೈಲ್ ಒಳಗಡೆ ಇರಬೇಕು ಅಂತ. ಅದರಿಂದ ಆಚೆ ಬಂದರೆ ನಿಮಗೆ ಕ್ಯಾಪ್ಟನ್ ಅಲ್ಲ, ನಾಳೆ ಸುದೀಪ್ ಸರ್ ಬಂದು ಉಗಿತಾರೆ. ಒಂದು ಎಪಿಸೋಡ್ ಶನಿವಾರ ನಿಮ್ಮದೇ ಆಗೋಗುತ್ತೆ. ತ್ರಿವಿಕ್ರಮ್ ಮೈಂಡ್ ಯಾರು, ಚೈತ್ರ, ಅವರಿಬ್ಬರು ಅರ್ಥ ಮಾಡ್ಕೊಬೇಕಾಗಿದ್ದು ಅದು ಬಿಗ್ ಬಾಸ್ ರೂಲ್. ಅದು ಆಚೆ ಬರೋದೆಲ್ಲ ನಡೆಯಲ್ಲ. ಅದು ಲಾಸ್ಟ್ ಟೈಮ್ ವರ್ತೂರ್ ಸಂತೋಷ್ ಅವ್ರು ಜಸ್ಟ್ ಒಂದು ತಮಾಷೆಗಂತ ಬಂದಿರೋದಕ್ಕೇ ಅಲ್ಲಿ ವಾರ್ನ್ ಮಾಡಿದ್ರು, ಅದು ಬಿಗ್ ಬಾಸ್ ರೂಲ್ ಹಂಗೆಲ್ಲ ಬರೋಂಗಿಲ್ಲ, ಜಸ್ಟ್ ಇದು ಒಂದು ಕಾಮಿಡಿಗೋಸ್ಕರ ಬಿಡ್ತಾ ಇದೀವಿ ಅಂತ ಹೇಳ್ಬಿಟ್ಟು. ಅದನ್ನ ತಿರ್ಗಾ ರಿಪೀಟ್ ಆದರೆ ಚೆನ್ನಾಗಿ ಹಾಕೊಂಡು ರುಬ್ಬಿಸ್ಕೊಂತೀರ ಅಷ್ಟೇ. ಆ್ಯಂಡ್ ಕ್ಯಾಪ್ಟನ್ ವಿಚಾರಕ್ಕೆ ಬಂದರೆ ಮೇ ಬಿ ಸುರೇಶ್ ಅವರು ಈ ವಾರದ ಒಂದು ಮುಂದಿನ ವಾರಕ್ಕೆ ಕ್ಯಾಪ್ಟನ್ ಆಗಿದ್ದಾರೆ ಅಂತ ಅಲ್ಲಿ ಗೆಸ್ ಮಾಡ್ಬೋದು. Because of ಅವರೇನೇ ಅಲ್ಲಿ ಇಬ್ರಿಗೂ ಸಮವಾಗಿ ಓಟ್ ಬಂದಿದೆ ಅಂತ ಅನೌನ್ಸ್ ಮಾಡಿರುವಂಥದ್ದು. ಸೊ ಅವರು ಮೇ ಬಿ ಆಗಿರಬಹುದು ಅಂತ ಒಂದು 90% ಗೆಸ್. ಓಕೆ, ಸೊ ಇಷ್ಟಿತ್ತು ಒಂದು ರಿವ್ಯೂ. ಸೊ ನಿಮ್ಗೆ ಏನಾಯ್ತು ಅನಿಸ್ತದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಸದ್ಯಕ್ಕೆ ಹೊಡೆದ್ರೆ ಇಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.